ಬೆಂಗಳೂರಿನಲ್ಲಿ ಬೀದಿ ಕಾಮುಕನಿಂದ ವೈದ್ಯಗೆ ಕಿರುಕುಳ ಯತ್ನ ನಡೆಸಿರುವ ಘಟನೆ ಚಿಕ್ಕಬಾಣಾವರದ ಎಜಿಬಿ ಲೇಔಟ್ನಲ್ಲಿ ನಿನ್ನೆ ತಡರಾತ್ರಿ ಬೈಕ್ನಲ್ಲಿ ಬಂದ ಅಪರಿಚಿತ ವ್ಯಕ್ತಿ ಕಿರು ವೈದ್ಯಗೆ ಕಿರುಕುಳ ನೀಡಿದ್ದಾನೆ. ಹೆಸರಘಟ್ಟ ರಸ್ತೆಯ ಖಾಸಗಿ ಆಸ್ಪತ್ರೆಯ ವೈದ್ಯೆ ಕೆಲಸ ಮುಗಿಸಿ ಪಿಜಿಗೆ ಹೋಗ್ತಾ ಇದ್ದಾಗ ಕಾಮುಕ ಅಟ್ಟಹಾಸ ಮೆರೆದಿದ್ದಾನೆ. ಬೈಕ್ ನಿಲ್ಲಿಸಿ ವೈದ್ಯ ಬಳಿ ಬಂದು ಅಸಭ್ಯವಾಗಿ ಮುಟ್ಟಿ ಕಿರುಕುಳ ನೀಡಿದ್ದಾನೆ. ಈ ವೇಳೆ ವೈದ್ಯ ಕಿರುಚಾಡ್ತಾ ಇದ್ದಂತೆ ಕಾಮುಕ ಎಸ್ಕೇಪ್ ಆಗಿದ್ದಾನೆ. ಬೀದಿ ಕಾಮುಕನ ವಿರುದ್ಧ ವೈದ್ಯೆ ಸೋಲದೇವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು ಎಫ್ಐಆರ್ ದಾಖಲಾಗಿದೆ. ಸಿಸಿಟಿವಿ ಆಧರಿಸಿ ಕಾಮುಕನ ಸೆರೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಹೋಬಳಿ ವ್ಯಾಪ್ತಿಯಲ್ಲಿ ಕಳ್ಳರ ಹಾವಳಿ ಹೆಚ್ಚಾಗಿದೆ. ನಾಯಕನಹಟ್ಟಿ ಹೋಬಳಿಯ ಎನ್ ದೇವರಹಳ್ಳಿ, ಕೆರೆಯಾಗಳಹಳ್ಳಿ, ದೇವರೆಡ್ಡಿಹಳ್ಳಿ, ಹೊನ್ನೂರು ಗ್ರಾಮದಲ್ಲಿ ಸಾಲು ಸಾಲು ಮನೆ ಕಳ್ಳತನ ಪ್ರಕರಣಗಳು ದಾಖಲಾಗಿವೆ. ಎನ್ ದೇವರೆಡ್ಡಿಹಳ್ಳಿಯಲ್ಲಿ ಡಿಸೆಂಬರ್ ಹದಿನೇಳರಂದು ನಂದಿನಿ ಘಟಕದ ಬೀಗ ಮುರಿದು ಖದೀಮರು ಕನ್ನ ಹಾಕಿ ಎಸ್ಕೇಪ್ ಆಗಿದ್ರು. ಬಳಿಕ ಮನೆಯೊಂದರ ಬೀಗ ಒಡೆದು ಚಿನ್ನಾಭರಣ ಕದ್ದು ಪರಾರಿಯಾಗಿದ್ದಾರೆ. ಖದೀಮರ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಎರಡು ಬೈಕ್ಗಳಲ್ಲಿ ಬಂದಿದ್ದ ಐವರು ಖದೀಮರು ಬೀಗ ಒಡೆದು ಕಳ್ಳತನ ಮಾಡಿ ಬಳಿಕ ಯಾರಿಗೂ ಅನುಮಾನ ಬಾರದಂತೆ ಹೊಸ ಬೀಗ ಹಾಕಿ ಎಸ್ಕೇಪ್ ಆಗಿದ್ದಾರೆ. ಘಟನೆ ಸಂಬಂಧ ನಾಯಕನಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸರ್ಕಾರವೇ ಫಲಾನುಭವಿ ಅಂತ ಪರಿಗಣಿಸಿದ್ರೂ ಜಿಪಿಎಸ್ ಮಾಡದೆ PDO ಸತಾಯಿಸ್ತಾ ಇರುವ ಘಟನೆ Haveri ಜಿಲ್ಲೆ ಬ್ಯಾಡಗಿ ತಾಲೂಕು ಹಿರೇಅಣಜಿ ಗ್ರಾಮದಲ್ಲಿ ನಡೆದಿದೆ. ಅತಿವೃಷ್ಟಿಯಿಂದ ಬಸವ್ವ ವಾಸವಿದ್ದ ಮನೆ ಕುಸಿದು ಬಿದ್ದಿತ್ತು. ಐದು ಲಕ್ಷ ರೂಪಾಯಿ ಮನೆ ಪರಿಹಾರ ಮಂಜೂರಾಗಿತ್ತು. ಮೊದಲ ಕಂತು ಒಂದು ಲಕ್ಷ ರೂಪಾಯಿ ಬಸವ್ವ ಅವರ ಅಕೌಂಟ್ಗೆ ಜಮೆಯಾಗಿದೆ. ಉಳಿದ ನಾಲ್ಕು ಲಕ್ಷ ರೂಪಾಯಿ ಜಮೆಯಾಗೋದಕ್ಕೆ PDO ಬಸವರಾಜ್ ಮನೆ ಜಿಪಿಎಸ್ ಮಾಡಬೇಕು. ಆದ್ರೆ ಜಿಪಿಎಸ್ ಮಾಡದೆ PDO ಬಸವರಾಜ್ ಗೌಡ ಸತಾಯಿಸ್ತಾ ಇದ್ದಾರೆ ಅಂತ ಬಸವ್ವ ಹಾಗೂ ಪುತ್ರ ಸಂತೋಷ್ ಆರೋಪಿಸಿದ್ದಾರೆ. ಹದಿನಾರಕ್ಕೂ ಹೆಚ್ಚು ಬಾರಿ ಮನವಿ ಮಾಡಿದ್ರೂ PDO ಕ್ಯಾರೆ ಅಂತಿಲ್ಲ. ನಿಮ್ಮ ಮನೆ ಕಟ್ಟೋದಕ್ಕೆ ತಕರಾರು ಅರ್ಜಿ ಬಂದಿದೆ, ಹೀಗಾಗಿ ನೀವು ಮನೆ ಕಟ್ಟೋದಕ್ಕೆ ಆಗೋದಿಲ್ಲ ಅಂತ PDO ಸಬೂಬು ಹೇಳ್ತಿದ್ದಾನಂತೆ. ತಾಯಿ ಮಗನ ಪರದಾಟ ನೋಡಿ ಗ್ರಾಮಸ್ಥರೇ ಪಿಡಿಒಗೆ ಮನವಿ ಮಾಡಿದ್ರು don't care ಎಂದಿದ್ದಾನೆ. ಅಲ್ಲದೆ ಹಣ ಮಂಜೂರು ಮಾಡೋದಕ್ಕೆ PDO ಐವತ್ತು ಸಾವಿರ ಲಂಚ ಕೇಳಿದ್ದಾನೆ ಅಂತ ಸಂತೋಷ್ ಆರೋಪಿಸಿದ್ದಾರೆ.
ಆದರೆ ಪಿ ಡಿ ಒ ಏನಿದೆ ಇಲ್ಲ, ನಾವು ಮನೆ ಕಟ್ಟಿ ಆದ ಬಳಿಕ ಜಿ ಪಿ ಎಸ್ ಮಾಡುವಂಥ ನಾನು ಅರ್ಜಿ ಕೊಟ್ಟೆ. ಜಿ ಪಿ ಎಸ್ ಮಾಡುವಂಥ ಅರ್ಜಿ ಕೊಟ್ಟರು ಹತ್ತರಿಂದ ಹನ್ನೆರಡು ದಿನ ಆದರೂ ಯಾವುದೇ ಕಾರಣಕ್ಕೂ ನಾನು ಗ್ರಾಮ ಪಂಚಾಯತ್ಗೆ ಆಫೀಸ್ಗೆ ದಿನನಿತ್ಯನೂ ಹೋಗ್ತಾ ಇದ್ದೆ. ದಿನನಿತ್ಯ ಹೋದ್ರೂ ಜಿ ಪಿ ಎಸ್ ಇವತ್ತು ಮಾಡಕ್ಕೆ ಬರ್ತೀನಿ, ನಾಳೆ ಮಾಡಕ್ಕೆ ಬರ್ತೀನಿ ಅಂತ ಹೇಳಿ ಹನ್ನೆರಡು ದಿನ ಆದರೂ ಬರಲಿಲ್ಲ. ಮನೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ರೀ, ಒಂದು ಲಕ್ಷ ಬಂದೈತೆ ಸರ್.
ಇನ್ನು ನಾಲ್ಕು ಲಕ್ಷ ರೂಪಾಯಿ ಬರ್ಬೇಕು.
ನಾಲ್ಕು ಲಕ್ಷ ರೂಪಾಯಿ ಬಾಕಿ ಇದೆ. ನಮ್ಮಲ್ಲಿ ದುಡ್ಡು ಕೇಳಿದ್ರಿ ಪಿ ಡಿ ಒ, ದುಡ್ಡು ಕೊಟ್ಟರೆ ಮಾಡ್ತೀನಿ ಅಂತೇಳಿ ನಾವು ದುಡ್ಡು ಕೊಡೋಕೆ ನಿರಾಕರಣೆ ಮಾಡಿದ್ವಿ. ನಮ್ಮ ಗ್ರಾಮ ಪಂಚಾಯತ್ಗೆ ಇಲ್ಲಿ ಎಲ್ಲ ಮನೆಗಳಿಗೆ ದುಡ್ಡು ತಗೊಂಡಿದ್ದಾರೆ ರೀ, ಆದರೆ ಯಾವುದೇ ಆಧಾರ ಇಲ್ಲದೆ ದುಡ್ಡು ತಗೊಂಡಿದ್ದಾರೆ. ಆದರೆ.
ಇದು Asianet news network ಪ್ರಸ್ತುತಿ.